ಶ್ರೀಮಂತಿಕೆ ಬರುವ ಮುಂಚೆ ಈ ಸೂಚನೆಗಳು ನಿಮಗೆ ಕಾಣಿಸಿಕೊಳ್ಳುತ್ತವೆ. ನಿಮ್ಮ ಅದೃಷ್ಟದ ಬಾಗಿಲು ತೆಗೆಯುವ ಸಮಯ ಬಂದೇ ಬಿಟ್ಟಿತು. ಗ್ರಂಥಗಳ ಪ್ರಕಾರ ಶ್ರೀಮಂತರಾಗುವ ಮುಂಚೆ ಮುನ್ಸೂಚನೆಗಳು ಬರುತ್ತವೆ. ಶ್ರೀಮಂತಿಕೆ ಬರುವ ಮುಂಚೆ ಬರುವ ಹನ್ನೊಂದು ಮುನ್ಸೂಚನೆಗಳು. ಈ ಚಿಹ್ನೆಗಳು ನಿಮ್ಮಲ್ಲಿ ಕಂಡರೆ ನೀವು ಬಹುಬೇಗ ಶ್ರೀಮಂತರಾಗುತ್ತೀರಿ ಎಂದು ಅರ್ಥ. ಪ್ರಕೃತಿಯು ಶ್ರೀಮಂತರಾಗಲು ಈ ಸೂಚನೆಗಳನ್ನು ನೀಡುತ್ತದೆ. ಹಿಂದೂ ಶಾಸ್ತ್ರದ ಪ್ರಕಾರ ಲಕ್ಷ್ಮೀ ದೇವಿಯನ್ನು ಸಂಪತ್ತಿನ ದೇವಿ ಎಂದು ಕರೆಯಲಾಗುತ್ತದೆ. ಲಕ್ಷ್ಮೀ ದೇವಿಯು ಯಾರ ಮೇಲೆ ದಯ ತೋರುತ್ತಾಳೋ ಆ ಮನೆಯಲ್ಲಿ ಎಂದಿಗೂ ಹಣದ ಸಮಸ್ಯೆ ಕೊರತೆ ಇರುವುದಿಲ್ಲ. ಲಕ್ಷ್ಮೀ ದೇವಿಯು ಮೆಚ್ಚಿಸಲು ವಿವಿಧ ರೀತಿಯಲ್ಲಿ ಮನೆಯಲ್ಲಿ ಪೂಜೆ ಹವನ ಎಲ್ಲವನ್ನೂ ಮಾಡಿಸುತ್ತಾರೆ. ಹಾಗೆ ಯಾರಿಗೆಲ್ಲ ಲಕ್ಷ್ಮೀ ದೇವಿಯ ಮೇಲೆ ನಂಬಿಕೆ ಇದೆಯೋ, ಹಾಗೆ ಯಾರಿಗೆಲ್ಲ ಲಕ್ಷ್ಮೀ ದೇವಿಯ ಕೃಪೆ ಪಡೆಯಬೇಕೆಂದುಕೊಳ್ಳುತ್ತೀರೋ ಅವರು ಓಂ ಲಕ್ಷ್ಮೀನಾರಾಯಣ ನಮಃ ಎಂದು ಕಮೆಂಟ್ ಮಾಡಿ. ಕೈಗಳಲ್ಲಿ ತುರಿಕೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಪುರುಷನ ಬಲಗೈಯಲ್ಲಿ ಮತ್ತು ಮಹಿಳೆಯ ಎಡಗೈಯಲ್ಲಿ ತುರಿಕೆ ಉಂಟಾದರೆ ಅದನ್ನು ಶುಭ ಮತ್ತು ಒಳ್ಳೆಯ ಸಂಕೇತ ಎಂದು ಹೇಳಲಾಗುತ್ತದೆ. ಇದರಿಂದ ಹಣ ನಿಮ್ಮ ಕೈಗೆ ಬಂದು ಸೇರುತ್ತದೆ. ಜೀವನದಲ್ಲಿ ಹಣಕ್ಕೆ ಸಂಬಂಧಿಸಿದ ಸಮಸ್ಯೆಗಳನ್ನು ದೂರವಾಗುತ್ತದೆ ಮತ್ತು ಆರ್ಥಿಕ ಸ್ಥಿತಿ ಬಲಗೊಳ್ಳುತ್ತದೆ. ಶಂಕರ ಧ್ವನಿ ಕೇಳಿದಾಗ ಅದನ್ನು ಶುಭ ಎಂದು ಪರಿಣಲ ಪರಿಗಣಿಸಲಾಗುತ್ತದೆ. ನಿಮ್ಮ ಮನೆಯಲ್ಲಿ ಇದ್ದಕ್ಕಿದ್ದಂತೆ ಕಪ್ಪು ಇರುವೆಗಳು ಕಾಣಿಸಿಕೊಳ್ಳಲು ಪ್ರಾರಂಭವಾಗುತ್ತದೆ ಎಂದರೆ ಮನೆಯಲ್ಲಿ ಲಕ್ಷ್ಮೀ ದೇವಿಯು ಬರುತ್ತಿದ್ದಾಳೆ ಎಂದರ್ಥ. ಬೆಳಗಿನ ಜಾವ ಮುಂಜಾನೆಯ ಸಮಯದಲ್ಲಿ ಹಸು ಅಥವಾ ಆಕಳು ನಿಮ್ಮ ಮನೆಯ ಮುಂದೆ ಬಂದು ಅಂಬೆಗಾಲಲ್ಲಿ ಮನೆಯ ಒಳಗಡೆ ಪ್ರವೇಶಿಸುತ್ತಿದ್ದರೆ ಮುಕ್ಕೋಟಿ ದೇವರ ಆಶೀರ್ವಾದ ನಿಮ್ಮ ಮನೆಯಲ್ಲಿ ಇದೆ ಎಂದರ್ಥ. ಹಸು ಬಂದಿರುವ ಮನೆಗೆ ಎಂದಿಗೂ ಉಪವಾಸ ಕಳಿಸಬೇಡಿ. ರೊಟ್ಟಿ ಅಥವಾ ಫಲಾರ ಅಥವಾ ಸೊಪ್ಪನ್ನು ಹಾಕಿ ಕಳುಹಿಸಬೇಕು. ಇನ್ನು ದಿನನಿತ್ಯದಲ್ಲಿ ನೀವು ತುಳಸಿ ಗಿಡಕ್ಕೆ ನೀರು ಹಾಕುತ್ತಿದ್ದೀರಾ? ತುಳಸಿ ಗಿಡ ದಟ್ಟವಾಗಿ ಹಸಿರಾಗಿ ಬೆಳೆದಿದ್ದರೆ, ನಿಮ್ಮ ಅಂಗಳದಲ್ಲಿ ಚೆನ್ನಾಗಿದ್ದರೆ ಲಕ್ಷ್ಮೀ ದೇವಿಯು ಪ್ರವೇಶಿಸಿದ್ದಾಳೆ ಎಂದರ್ಥ. ತುಳಸಿ ಗಿಡವು ಎಷ್ಟು ಚಂದವಾಗಿ ಅಂದವಾಗಿ ದಟ್ಟವಾಗಿ ಬೆಳೆಯುತ್ತದೆಯೋ ಹಾಗೆ ನಿಮ್ಮ ಮನೆಯಲ್ಲಿ ಸುಖ, ಶಾಂತಿ, ಸಮೃದ್ಧಿ, ನೆಮ್ಮದಿ, ಸಂಪತ್ತು ಬರುತ್ತದೆ ಎಂದರ್ಥ. ಮೊದಲಿನಿಂದಲೂ ಹೇಳಿಕೊಂಡು ಬಂದ ಹಾಗೆ ಪೊರಕೆಯು ಲಕ್ಷ್ಮೀ ದೇವಿಯ ಸ್ವರೂಪ. ಹಾಗಾಗಿ ಪೊರಕೆಗೆ ಎಸೆಯುವುದಾಗಲಿ, ಬಿಸಾಡುವುದಾಗಲಿ, ಸುಡುವುದಾಗಲಿ ಮಾಡಬಾರದು. ನಿಮ್ಮ ಮನೆಯ ಅಂಗಳದಲ್ಲಿ ಅಥವಾ ನಿಮ್ಮ ಮನೆಯ ಮುಖ್ಯ ದ್ವಾರದ ಹೊರಗಡೆ ಬಿಳಿ ಎಕ್ಕದ ಗಿಡಗಳು ಬೆಳೆದರೆ, ದಟ್ಟವಾಗಿ ಅಗಲವಾಗಿ ಬೆಳೆದಿದ್ದೇ ಆದರೆ ಅದು ಸಂಪತ್ತಿಗೆ ಸಂಕೇತವಾಗಿದೆ. ಇದರ ಅರ್ಥ ನಿಮ್ಮ ಮನೆಯಲ್ಲಿ ಶೀಘ್ರದಲ್ಲೇ ಹಣದ ಆಗಮನವಿದೆ ಎಂದರ್ಥ. ಬೆಕ್ಕು ಮರಿಗಳಿಗೆ ಜನ್ಮ ನೀಡುವುದು ಸಹ ಶುಭ ಸಂಕೇತವಾಗಿದೆ. ನಿಮ್ಮ ಮನೆಯಲ್ಲಿ ಬೆಕ್ಕು ಮರಿಗಳು ಜನ್ಮ ನೀಡಿದರೆ ಇದು ಕೂಡ ಶ್ರೀಮಂತರಾಗುವ ಸಂಕೇತ ಎಂದು ಹೇಳಬಹುದು.
ಮನೆಯಲ್ಲಿ ಇದ್ದಕ್ಕಿದ್ದಂತೆ ಮೂರು ಹಲ್ಲಿಗಳು ಒಂದೇ ಸ್ಥಳದಲ್ಲಿ ಕಂಡುಬರುವುದು ಅಥವಾ ಅದು ಕೂಡ ತುಂಬ ಒಳ್ಳೆಯದು. ಇದು ಮಹಾಲಕ್ಷ್ಮೀ ದೇವಿಯು ಆಗಮನದ ಸಂಕೇತವಾಗಿದೆ. ಹಲ್ಲಿಗಳು ಒಂದನ್ನೊಂದು ಬೆನ್ನಟ್ಟುತ್ತಿರುವುದು ಕಂಡುಬಂದರೆ ಅದು ಮನೆಯ ಪ್ರಗತಿಯ ಸಂಕೇತವಾಗಿದೆ ಎಂದು ಹೇಳಲಾಗುವುದು. ಸ್ನೇಹಿತರೆ, ನೋಡಿದರಲ್ಲ, ಶ್ರೀಮಂತರಾಗುವ ಹನ್ನೊಂದು ಮುನ್ಸೂಚನೆಗಳು ಯಾವುವು ಎಂದು ನಿಮಗೆ ಹೇಳಿಕೊಟ್ಟಿದ್ದೇನೆ. ಯಾರೆಲ್ಲ ನನ್ನ ಚಾನಲ್ನ ಮೊದಲ ಬಾರಿಗೆ ನೋಡ್ತಿದ್ದೀರೋ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಎಲ್ಲರಿಗಿಂತ ಮುಂಚೆ ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ.